ಸ್ವಾರ್ಥವಿಲ್ಲದಿರುವ ಲೋಕ ನಮ್ಮದು, ಇಲ್ಲಿ ಸ್ವಾರ್ಥ ಒಂದೇ ಬಡವನಾಳುವಂಥದ್ದು. ಎಲ್ಲ ಇಲ್ಲಿ ಒಳ್ಳೆಯದು, ಎಲ್ಲ ಕೆಟ್ಟದ್ದು, ಬಂದ ಹಾಗೆ ಪಡೆಯೋನು ದೇವರು ಕೊಟ್ಟಿದ್ದು. ನಂಬಿಕೆಯೇ ಇಂಥ ಮೂರು ಬಿಟ್ಟವರು ಕಾಯ ಊರುಗಾಲು, ಅದು ಮೂರು ಬಿಟ್ಟವರ ಮುಂದೆ ಬಡವನ ಮೇಲು. ಅದು ಯಾರ ಬರದೋ ಕಾಲದ ಮೇಲೆ ಇಂದಿನದು ಚಂದಿರನಿಲ್ಲದ ಆ ಕಾಣಿ.
ಹೇ ವಿಧಿಯೇ, ಜೀವನದಲ್ಲಿ ಬಾಳಿ ಬದುಕಬೇಕೆಂದರು, ಬಾಳಿ ಬದುಕಬೇಕೆಂದು ಬೋರ್ಗರೆದರು ಬೆನ್ನ ಬಿಡದ ಬೇತಾಳದಂತೆ ಬಲಿ ಪಡೆದ ಕ್ರೂರಿ ನೀನು. ನನ್ನ ಜೀವಕ್ಕೆ ಜೀವವಾದ ಭಾಗೀರಥಿಯನ್ನು ಬಲ ಪಡೆದೆಯ. ನಾವು ಸಂತೋಷದಿಂದ ಇರುವುದು ನಿನಗೆ ಸರಿ ಬರಲಿಲ್ಲವೇ? ನಮ್ಮಿಬ್ಬರ ಧ್ಯೇಯ ಎರಡಾದರೂ ಜೀವ ಮಾತ್ರ ಒಂದೇ ಆಗಿತ್ತು. ನಾವು ಅನ್ಯೋನ್ಯೆಯಿಂದ ಜೀವನ ನಡೆಸುವುದು ನಿನಗೆ ಸರಿ ಬರಲಿಲ್ಲವೇ? ಭಾಗೀರಥಿ, ನೀನಿಲ್ಲದೆ ನಾನೆಲ್ಲಿ ಜೀವನ ಸಾಗಿಸಲಿ? ಕತ್ತಲೆಯ ದಾರಿಯಲ್ಲಿ ಕನಸಿನ ಕಲ್ಪನೆ ಕಟ್ಟಿದಂತೆ ಕೊನೆಯ ತನಕ ನನ್ನ ಉಸಿರಾಗಿ ಇರುತ್ತಾಳೆಂದು ನಾನು ನಂಬಿದ್ದೆ ಭಾಗೀರಥಿ, ನಂಬಿದ್ದೆ. ಆದರೆ ಆ ದೇವರು ನನ್ನ ಬದುಕಿನ ಚಿತ್ರವನ್ನೇ ಬದಲಾಯಿಸಿಬಿಟ್ಟ ಕಡೆ, ನನ್ನ ಬದುಕಿನ ಚಿತ್ರವನ್ನೇ ಬದಲಾಯಿಸಿಬಿಟ್ಟ. ಆ ಭಾಗೀರಥಿ, ನೀನಿಲ್ಲದೆ ನಾನು ಹೇಗೆ ಜೀವನ ಸಾಗಿಸಲಿ ಕಣೆ, ಹೇಗೆ ಜೀವನ ಸಾಗಿಸಲಿ?
ಸಮಾಧಾನ ರಾಮಚಂದ್ರ, ಸಮಾಧಾನ. ಜೀವದಿಂದ ಇರಲೇಬೇಕು ರಾಮಚಂದ್ರ, ಇರಲೇಬೇಕು. ಬದುಕೆಂಬ ಈ ಪಯಣದಲ್ಲಿ ನಡೆಯುವುದೆಲ್ಲವೂ ಆ ಸೃಷ್ಟಿಕರ್ತನು ಬರೆದ ಹಣೆ ಬರ. ಹಾಂ, ನಿನ್ನ ಹೆಂಡ್ತಿ ಭಾಳ ಒಳ್ಳೆಯವಳಪ್ಪ. ನಿನ್ನ ಹೆಂಡ್ತಿಗೆ ಈ ರೀತಿ ಸಾವು ಬರಬಾರ್ದಿತ್ತು ರಾಮಚಂದ್ರ. ಗಂಡ ಹೆಂಡ್ತಿ ಪ್ರೀತಿ ಪ್ರೇಮ ವಿಶ್ವಾಸದಿಂದ ಸುಖದ ಜೀವನ ನಡೆಸುತ್ತಿದ್ದೀರಿ ರಾಮಚಂದ್ರ, ಜೀವನ ನಡೆಸುತ್ತಿದ್ದೀರಿ.
ಸುಖ ಸುಖ ಹುಡುಕಿಕೊಂಡು ಮನೆಯ ಬಾಗಿಲಿಗೆ ಬರುವಷ್ಟರಲ್ಲಿ ಆ ವಿಷಯ ಎಂಬುವುದು ಯಾರಿಗೂ ತಿಳಿಯದಾಗೆ ಧ್ಯೇಯದ ಕಿಂಡಿಯ ಮುಖಾಂತರ ಸದ್ದಿಲ್ಲದೆ ಹೋಗುವುದು ಶ್ರೀಪತಿಯವರೇ, ಸದ್ದಿಲ್ಲದೆ ಹೋಗುವುದು.
ನೀನು ಏನೋ ಹೇಳು ರಾಮಚಂದ್ರ, ಸುಖದಿಂದ ಇರೋರ್ ಕಂಡ್ರ ಭಾಳ ಹೊಟ್ಟೆ ಕಿಚ್ಚಪ್ಪ ದೇವ್ರಿಗೆ. ಪಾಪ ಭಗೀರಥಿ ಭಾಳ ಒಳ್ಳೆ ಹೆಣ್ಣು ಮಗಳಪ್ಪ, ಒಳ್ಳೆ ಒಳ್ಳೆ ಹೆಣ್ಣು ಮಗಳು. ನಾ ಈ ರೀತಿ ಹೇಳ್ತೀನಿ ಅಂತ ಅನ್ಬೇಡ. ಹೌದು ರಾಮಚಂದ್ರ, ನಿನ್ನ ಹೆಂಡ್ತಿಗೆ ಏನೂ ಆಗಿತ್ತು?
ನನ್ನ ಹೆಂಡತಿಯ ಸಾವು ನಿಗೂಢವಾಗಿದೆ ಶ್ರೀಪತಿಯವರೇ. ಭಾಗೀರಥಿ ಹೇಗೆ ಸತ್ತಳೆಂಬುದು ನಮಗೆ ತಿಳಿಯದು.
ಅದು ಅದು ಎಲ್ಲ ಆ ದೇವರಿಗೆ ಮಾತ್ರ ಗೊತ್ತು ಶ್ರೀಪತಿಯವರೇ. ಅಂದಾಗೆ ನನ್ನಲ್ಲಿ ಏನಾದರೂ ಕೆಲಸವಿತ್ತೆ?
ಹೌದು ರಾಮಚಂದ್ರ, ನಾ ಹೇಳುವುದ ಮರ್ತಿದ್ದೆ. ನಮ್ಮ ಉಗ್ರಯ್ಯನವರು ನಿನಗ ಭೆಟ್ಟಿಗ ಕೇಳ್ಯಾರ ನೋಡ್ತಮ್ಮ, ಬಂದು ಭೇಟಿಯಾಗು.
ಯಾಕೆ ಶ್ರೀಪತಿಯವರೇ, ನನ್ನ ಹತ್ತಿರ ನಿಮ್ಮ ಉಗ್ರಯ್ಯನವರಿಗೆ ಏನು ಕೆಲಸ?
ಅದು ಏನಂತ ನನಗೇನು ಭಾಳ ಹೇಳಿಲ್ಲ. ನಿನ್ನ ಮಾತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತನಾಡೋದೈತೆ ಅಂತ ಹೇಳ್ಯಾರ ರೋಡ್ ರಾಮಚಂದ್ರ. ಬಂದು ಭೇಟಿಯಾಗಪ್ಪ, ನಾ ಇನ್ನ ಬರ್ತೀನಿ. ರಾಮಚಂದ್ರ ಮರಿಬೇಡ, ನಾಳೆನ ಬಂದ್ಬಿಡು. ಬರ್ಲ್ಯಾ ರಾಮಚಂದ್ರ?
ನನ್ನ ಹತ್ತಿರ ಆ ಉಗ್ರಯ್ಯನವರಿಗೆ ಏನು ಕೆಲಸವಿರಬಹುದು? ಇಲ್ಲ ಇಲ್ಲ, ನಾನೇ ಅವರಲ್ಲಿ ಹೋಗಿ ಭೇಟಿಯಾಗಿ ಬಂದರೆ ಆಯಿತು.
ಆ ಕರುಣನಂತೆ ನೀದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ.
ಪರ್ವತದಿಂದ ಹರಿಯುವ ನೀರಿಗೇನು ಗೊತ್ತು ತನ್ನ ಪಯಣ ಎಲ್ಲಿಗೆಂದು? ಗಿಡದಲ್ಲಿ ಅರಳಿದ ಪುಷ್ಪಕ್ಕೇನು ಗೊತ್ತು ತನ್ನ ಸಮರ್ಪಣೆ ಯಾವ ದೇವರಿಗೆಂದು? ಸ್ವಚ್ಛಂದವಾಗಿ ಬೀಸುವ ಗಾಳಿಗೇನು ಗೊತ್ತು ತನ್ನ ಚಲನೆ ಯಾವ ದಿಕ್ಕಿಗೆಂದು? ಈ ಭೂಮಿಯ ಮೇಲೆ ಜನಿಸಿದ ಪ್ರತಿ ಒಂದು ಜೀವಿಗೂ ಮರಣ ಎನ್ನುವುದನ್ನು ನಿಗೂಢವಾಗಿಟ್ಟಿರುತ್ತಾನೆ ಆ ದೇವರು. ಆದರೆ ನನ್ನ ಅತ್ತಿಗೆಯ ಸಾವು ಸಹಜವಾದ ಸಾವಲ್ಲ. ಇಲ್ಲ, ನನ್ನ ಅತ್ತಿಗೆಯ ಸಾವಿನಿಂದ ಯಾರದೋ ಕುತಂತ್ರವಿದೆ. ಅಂದು ನಾ ಮನೆಗೆ ಹೋದಾಗ ನಮ್ಮ ಮನೆಯಿಂದ ಯಾರೋ ಹೋದಂತೆ ಭಾಸವಾಯಿತು.
ನಮಗೆ ಶತ್ರುಗಳೆಂದರೆ ಆ ಉಗ್ರಯ್ಯ ಮತ್ತು ಪ್ರಶಾಂತ್ ಪಾಟೀಲ್. ಅವರೇನಾದರೂ ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿರಬಹುದೇ? ನಾನು ಆ ದುಷ್ಟರನ್ನು ಕೇಳಲು ಹೋದರೆ ತಿರುಗಿ ನನ್ನ ಮೇಲೆ ಕೊಲೆ ಅಪವಾದವನ್ನು ಹೊರಿಸಲು ಹೇಸುವುದಿಲ್ಲ ಆ ವಿಷಘಾತಕರು. ಈ ವಿಷಯ ನನ್ನ ಅಣ್ಣಂದಿರಿಗೆ ತಿಳಿಸುವುದು ಬೇಡ. ನಾನೇ ಪತ್ತೆ ಹಚ್ಚಿ ಅವರನ್ನು ಯಮಲೋಕಕ್ಕೆ ಕಳಿಸುವುದೇ ಈ ಬ್ರಹ್ಮನ ಪರಮ ಗುರಿ.
ಜೊತೆಯಾಗಿ ಏಕವಾಗಿ ಸೇರಿ ನಡೆವ, ಸೇರಿ ನುಡಿವ, ಜೊತೆಯಾಗಿ ಏಕವಾಗಿ ಸೇರಿ ನಡೆವ, ಸೇರಿ ನುಡಿವ. ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಏಕವಾಗಿ ಸೇರಿ ನಡೆವ, ಸೇರಿ ನುಡಿವ. ಆ ಬಾನು ನೆರಳಲ್ಲಿ ಒಲಹುದು ನಾವೀಗ, ಈ ರಂಗದಳದಲ್ಲಿ ಸವಿಯಾದ ಮನದಲ್ಲಿ ಸವಿಯಾದ ಮಾತೊಂದು ನೀನಿಂದು ನುಡಿವ.
ಆ ಬಾನು ನೆರಳಲ್ಲಿ ಒಲವಿದು ನಾವೀಗ ಸವಿಯಾದ ಮಾತೊಂದು ಈ ರಂಗು ಚೆಲ್ಲಿರಲಿ, ನೀನಿಂದು ಮನದಲ್ಲಿ ಕುಳಿತಿರುವೆ. ಎಂದು ಹೀಗೆ ಇರುವೆ ನಾವು, ಎಂದು ಹೀಗೆ ಇರುವೆ, ಎಂದು ಹೀಗೆ ಇರುವೆ ನಾವು, ಎಂದು ಹೀಗೆ ಇರುವೆ, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ. ಶರಣು ಬೇಡ.
ಏನಿದು ಇವನ ಮೈ ಸ್ಪರ್ಶದಿಂದ?
ಹಲೋ ಮೇಡಮ್, ಹೀಗೇಕೆ ನಿಂತಿರುವಿರಿ? ನಿಮಗೇನಾದರೂ ಪೆಟ್ಟಾಯಿತೆ?
ಅಲ್ಲ ರೀ, ಪೆಟ್ಟಾಯ್ತು ಅಂತ ಕೇಳ್ತಾ ಇದ್ರಲ್ಲ, ನೀವು ಬಂದು ಟಚ್ ಮಾಡ್ದಿಂದ ನನಗೆ ಪೆಟ್ಟಾಗಿಲ್ಲ, ನನಗೆ ಪೆಟ್ಟಾಗಿದ್ದೇ ಬೇರೆ ರೀತಿ.
ಸೊ ಸಾರಿ ಮೇಡಮ್, ಬೇಕಂತ ನಾನೇನು ಮಾಡಲಿಲ್ಲ. ಇದರಲ್ಲಿ ನಿಮ್ಮದು ತಪ್ಪಿದೆ.
ಹಲೋ ಮಿಸ್ಟರ್, ನೀವೇ ಬಂದು ನನಗೆ ಟಚ್ ಮಾಡಿ ನನ್ನ ತಪ್ಪನ್ನು ಎತ್ತಿ ತೋರಿಸ್ತಾ ಇದ್ರಂದ ಮೇಲೆ ನಿಮ್ಮ ಮಾತು ನನ್ನ ಮನಸ್ಸಿಗೆ ತುಂಬಾ ನೋವಾಯ್ತು.
ಬನ್ನಿ, ಆಸ್ಪತ್ರೆಗೆ ಹೋಗೋಣ.
ಬೇಡ, ಆಸ್ಪತ್ರೆಗೆ ಹೋಗುವ ಅವಶ್ಯಕತೆ ನನಗಿಲ್ಲ. ಅಂದ ಹಾಗೆ ನಿಮ್ಮ ಹೆಸರೇನು?
ನನ್ನ ಹೆಸರು ಬ್ರಹ್ಮ ಅಂತ, ರೈತ ನಾಯಕ ರಾಮಚಂದ್ರನ ತಮ್ಮ. ಅಂದ ಹಾಗೆ ನಿಮ್ಮ ನಾಮಾಂಕಿತವೇನು?
ನನ್ನ ಹೆಸರು ದೇವಿಕಾ ಅಂತ. ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ರಾಜಕೀಯ ಒಳಗೆ ಮೆರೆಯುತ್ತಿರುವ the great business man ಉಗ್ರಯ್ಯನವರ ಸೋದರ ಸೊಸೆ ಈ ದೇವಿಕಾ. ಇಲ್ಲಿಯವರೆಗೂ ಯಾವ ಪುರುಷನ ಮೈ ಸ್ಪರ್ಶ ತಾಗದೇ ಇರೋ ನನ್ನಂತ ಹುಡುಗಿಗೆ ನಿನ್ನ ಮೈ ಸ್ಪರ್ಶದಿಂದ ಈ ದೇವಿಕಳ ಮೈ ರೋಮಾಂಚನವಾಯ್ತು. ನಿಮ್ಮ ಮನಸ್ಸನ್ನು ಬಯಸ್ತಾ ಇದೆ.
ನೀ ಕಾಮ ತುಂಬಿದ ಹೆಣ್ಣು, ಆ ನಿನ್ನ ಮಾವೊಬ್ಬ ಲೋಪರ್ ರಾಜಕಾರಣಿ. ನೀನು ಬೀದಿ ಬಸವಿಯಂತೆ ದಾರಿಯಲ್ಲಿ ಬರು ಹೋಗುವವರನ್ನು ಬಯಸುವ ಬೆದೆ ಬಂದ ಹಸು ಇದ್ದಂತೆ.
ಲೋ ಬ್ರಹ್ಮ, ನನಗೆ ಬೀದಿ ಬಸವೆ ಎನ್ನುವೇನೋ ಪಾಪಿ? ನಿನ್ನಂತ ನೂರಾರು ಜನ ಹುಡುಗರು ಹಿಂದೆ ಬಂದರು ಕೂಡ ನನ್ನ ಕಾಲಿನ ಚಪ್ಪಲಿ ನೋಡ್ತಾನೆ ವಿನಃ ಯಾವ ಗಂಡಸನು ಕಣ್ಣೆತ್ತಿ ನೋಡಿದ ಹೆಣ್ಣು ನಾನು. ನಿನ್ನನ್ನು ನೋಡಿದಳು ನಾನು.
ಲೇ ದೇವಿಕಾ, ಇಲ್ಲದ ವೇದಾಂತ ಹೇಳಲು ಬರಬೇಡ. ಅಂತಹ ಒಳ್ಳೆಯನ್ನು ನೀನಾಗಿದ್ದರೆ ಅಚಾನಕ ಆದ ನಮ್ಮಿಬ್ಬರ ಮೈ ತಾಕಿದ್ದಕ್ಕೆ ನಿನ್ನ ಕಾಮದ ಕಟ್ಟೆ ಒಡೆದು ನನ್ನನ್ನು ಬಯಸುವ ನೀನ್ಯಾವ ನೀತಿವಂತ ಹೆಣ್ಣು?
ಲೋ ಬ್ರಹ್ಮ, ನನ್ನ ಹೆಣ್ತನಕ್ಕೆ ಅವಮಾನ ಮಾಡ್ತೇನೋ ಪಾಪಿ. ಒಂದು ಹೆಣ್ಣು ಒಂದು ಗಂಡಿನ ಪ್ರೀತಿ ಬಯಸೋದು ತಪ್ಪೇ?
ನೀ ಬಯಸಿದ್ದು ಪ್ರೀತಿಯಲ್ಲ, ಕಂಡ ಕಂಡವರಿಗೆ ಸೆರಗು ಹಾಸುವ ದುಷ್ಟ ಚಟ.
ಏಯ್, ನನಗೆ ದುರ್ಚಟ ಎನ್ನುವೇ ಇಲ್ಲ, ನೀನು ಕೂಡ ಬಂದಿದ್ದು ಅದೇ ಚಟದಿಂದ ಅನ್ನೋದು ಮರೆಯಬೇಡ.
ನನ್ನ ಬಗ್ಗೆ ಹದ್ದು ಮೀರಿ ಮಾತಾಡಬೇಡ. ನಿನ್ನಂತ ಲಜ್ಜೆಗೆಟ್ಟ ಹೆಣ್ಣಿಗೇನು ಗೊತ್ತು ಸತೀಪತಿಗಳ ಸಮ್ಮಿಲನದ ಬಾಂಧವ್ಯ? ನಿನ್ನ ತಂದೆ ತಾಯಿ ಬಾಂಧವ್ಯದಿಂದ ನೀನು ಜನಿಸಿದರೆ ಈ ರೀತಿ ಕಂಡವರಿಗೆ ನನ್ನ ಕಾಮ ತಡೆಯಲಾಗದು. ನನ್ನ ಕಾಮ ತೀರಿಸಿ ಎಂದು ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ಕುಣಿಯುತ್ತಿರಲಿಲ್ಲ.
ಲೋ ಬ್ರಹ್ಮ, ಕಂಡವರ ನೀನು ಬಯಸುವ ಲಜ್ಜೆಗೆಟ್ಟ ಹೆಣ್ಣಲ್ಲ ಈ ದೇವಿಕಾ. ಏನೋ ಪ್ರೀತಿಯಿಂದ ನಿನ್ನ ಬಯಸಿದರೆ ನನ್ನ ಪ್ರೀತಿಗೆ ಅವಮಾನ ಮಾಡ್ತಿರುವಿರಲ್ಲ. ನಾನು ಬಯಸಿದನು ಬಿಡುವ ಹೆಣ್ಣೇ ಅಲ್ಲ, ಬಯಸಿದನು ಪಡೆದೇ ತೋರಿಸುತ್ತಾರೆ.
ಅದೆಂದಿಗೂ ಸಾಧ್ಯವಿಲ್ಲ.
ಸಾಧ್ಯವೆನ್ನುವುದನ್ನು ಅಸಾಧ್ಯವನ್ನು ಸಾಧಿಸಿ ತೋರಿಸುವ ಮಹಾ ಚತುರತೆ ಈ ದೇವಿಕಾ.
ಸಾಧಿಸುತ್ತೇನೆಂದು ಜಂಬ ಕೊಚ್ಚಿಕೊಳ್ಳಬೇಡ. ನೀ ಏನು ಮಹಾಸತಿ ಶಿರೋಮಣಿಯರಂತೆ ಸಾಧಿಸುವ ಹೆಣ್ಣಲ್ಲ. ಕಂಡ ಕಂಡ ಪರ ಪುರುಷರ ಸುಖ ಬಯಸುವ ಸೂಳನೆ.
ಲೋ ಬ್ರಹ್ಮ, ನನಗೆ ಸೂಳೆ ಪಟ್ಟ ಕಟ್ಟಿರುವಿಲ್ಲ, ನೀನಾಡಿದ ನುಡಿ ನನ್ನ ಮನಸ್ಸಿಗೆ ತುಂಬಾ ನೋವಾಯ್ತು. ಈ ಸೇಡಿಗೆ ಪ್ರತೀಕಾರ ಸೇಡನ್ನು ತೀರಿಸ್ಕೊಳ್ಳ ಹೋದ್ರೆ ನನ್ನ ಹೆಸರು ದರಗಿಳಿದು ಬಂದ ದೇವಿಕನೇ ಅಲ್ಲ.
ಸೇಡು ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ನೀ 10 ಜನ್ಮ ಎತ್ತಿ ಬಂದರೂ ಸಾಧ್ಯವಿಲ್ಲ. ಇಂಥ ಅಹಂಕಾರವನ್ನು ಬಿಟ್ಟು ಒಳ್ಳೆಯ ತರುಣನ ನೋಡಿ ಮದುವೆ ಮಾಡಿಕೊಂಡು ಸುಖ ಜೀವನ ನಡೆಸು. ಬರುತ್ತೇನೆ. Good bye.
ಹೋಗೋ ಬ್ರಹ್ಮ ಹೋಗೋ, ಮದುವೆಯಾಗಿ ಜೀವನ ನಡೆಸಬೇಕಾ ನಾನು? ನಿನ್ನ ಉಪದೇಶ ನನಗೆ ಬೇಕಾಗಿಲ್ಲ. ಈ ಸೇಡಿಗೆ ಸೇಡು ತೀರಿಸ್ಕೊಂಡು ಹೋದ್ರೆ ದರಗಿಳಿದು ಬಂದ ದೇವಲೋಕದ ಅಪ್ಸರೆ ದೇವಿಕನೆಲ್ಲ ನನ್ನ ಹೆಸರು.
ಹಲೋ ಮೇಡಮ್, ನೀವು ಇಲ್ಲಿ?
ನನ್ನದು ಇದೇ ಊರು. ಇದೇನಿದು ಹಳ್ಳಿ ಕಡೆ ನಿಮ್ಮ ಪ್ರಯಾಣ ಬೆಳೆಸಿವರಲ್ಲ?
ಇದು ಏನು ಮೇಡಮ್, ವಿಚಿತ್ರವಾಗಿದೆ ನಿಮ್ಮ ಮಾತಿನ ದಾಟಿ. ನಾ ಹುಟ್ಟಿ ಬೆಳೆದ ಊರಿಗೆ ನಾ ಬಂದರೆ ನೀವೇಕೆ ಬಂದಿರಿ ಅಂದರೆ ಏನು ಹೇಳಬೇಕು ನಿಮ್ಮ ಮಾತಿಗೆ?
ಅಯ್ಯೋ, ಇದು ನಿಮ್ಮೂರ? ಸಾರಿ, ಅವತ್ತು ಅಚಾನಕ್ಕಾಗಿ ಭೇಟಿ ಆಗಿದ್ದರಿಂದ ನಿಮ್ಮ ಹೆಸರು ನನಗೆ ಕೇಳಲೆ ಆಗ್ತಿರ್ಲಿಲ್ಲ, ಅದಕ್ಕೆ ಕೇಳಬೇಕಾಯ್ತು.
ಹೋಗಲಿ ಬಿಡಿ, ನೀವು ನಮ್ಮೂರಿನವರೆಂದು ನನಗೂ ಗೊತ್ತಿರಲಿಲ್ಲ ಮೇಡಮ್. ಅಂದಾಗೆ ನಿಮ್ಮ ಹೆಸರು ದೇವಿಕಾ ಅಲ್ವಾ?
You are correct. The great business man ಉಗ್ರನವರ ಸೋದರ ಸೊಸೆ ನಾನು. ನನ್ನ ಹೆಸರು ದೇವಿಕಾ ಅಂತ. ಅಂದ ಹಾಗೆ ತಾವು?
ಈ ತಾಲೂಕಿನ ರೈತ ಹೋರಾಟಗಾರ, ರೈತ ಮುಖಂಡ ರಾಮಚಂದ್ರನ ಸೋದರ ರವಿಕಾಂತ್ ಅಂತ.
ಓಹೋ, ಬ್ರಹ್ಮನ ಸಹೋದರನೇವನು? ಲೋ ಬ್ರಹ್ಮ, ನನಗೆ ಸೂಳೆ ಪಟ್ಟ ಕಟ್ಟಿ ನೀ ನಾಡಿದ ನೋಡಿ ನನ್ನ ಹೃದಯದಲ್ಲಿ ಮೇಲೆತ್ತರಕ್ಕೆ ಚಿಮ್ಮುತ್ತಿದೆ ಬೆಂಕಿ ಕಿಡಿ. ಬಿಡೋದಿಲ್ಲ ಕಣು, ನಿನ್ನ ಮೇಲೆ ಸೇಡು ತೀರಿಸ್ಕೊಳ್ಬೇಕಾದ್ರೆ ಈ ರವಿಕಾಂತನ ಮೇಲೆ ಪ್ರೇಮದ ಬಾಣ ಹೂಡಲೇಬೇಕು. ಅಂದ್ರೆ ನೀವು ರೈತ ಪಿತರೆ ಅಥವಾ?
ಇಲ್ಲ, ಪೊಲೀಸ್ ಇಂಟರ್ವ್ಯೂಗೆ ಅರ್ಜಿ ಹಾಕಿದ್ದೆ, ಇಂಟರ್ವ್ಯೂ ಪಾಸನೂ ಆಗಿರುವೆ. ಇಂದು ಎಕ್ಸಾಮ್ ಇದೆ ಮೇಡಮ್, ಅದಕ್ಕೆ ಹೊರಟಿರುವೆ.
ನೋಡಿ, ಮೇಡಮ್ ಎನ್ನುವ ಪದ ಬೇಡ, ನಿಮ್ಮ ಬಾಯಿಂದ ದೇವಿಕಾ ಅಂದ್ರೆ ಅಷ್ಟೇ ಸಾಕು ನನಗೆ.
ನೀವು ಎಷ್ಟಾದರೂ ಈ ರಾಜ್ಯದ ಮಂತ್ರಿಯ ಸೊಸೆ ಅಂತ ಮೇಲೆ ನಿಮಗೆ ಏಕವಚನ ಕರೆದು ತಪ್ಪು ಅಂತ ನನ್ನ ಭಾವನೆ.
ಎಷ್ಟೊಂದು ಸುಂದರವಾಗಿ ಬರುತ್ತದೆ ನಿಮ್ಮ ಬಾಯಿಂದ ದೇವಿಕಾ ಅಂತ, ಅದನ್ನು ಕೇಳಿಸಿಕೊಳ್ಳಲು ನನಗೆ ಆನಂದ. ನೋಡಿ, ನೀವು ದೇವಿಕಾ ಅಂದ್ರೆ ಸಾಕು ನನಗೆ.
ಅಷ್ಟೊಂದು ಹೊಗಳಬೇಡಿ miss Devika.
Please 1 second.
What?
Devika ಅಂದ್ರೆ ಸಾಕು ನನಗೆ.
ಯಾಕೆ?
ನಿಮ್ಮ ಬಾಯಿಂದ ಕನ್ನಡ ವಾಕ್ಯವನ್ನು ಕೇಳ್ತಾ ಇದ್ರೆ ನನಗೆ ರೋಮಾಂಚನವಾಗ್ತಾ ಇದೆ. ನನ್ನ ಹೃದಯ ಕೂಡ ಮೂಕಳನ್ನಾಗಿ ಮಾಡಿಬಿಟ್ಟಿದೆ.
ನೀವು ಕನಸಿನ ಲೋಕದಲ್ಲಿ ಇರುವರಂತೆ ಕಾಣುತ್ತದೆ. ಆ ಶಿವನ ಉರಿಗಣ್ಣಿಗೆ ಈ ಮನ್ಮಥ ಸುಟ್ಟು ಭಸ್ಮವಾಗಬಾರದೆಂದೇ ಅಷ್ಟೇ.
ನೋಡಿ, ಆ ಸುರಲೋಕದ ಶಿವನಿಗೂ ಕೂಡ ಪಾರ್ವತಿ ಇದ್ದರು. ಮುಡಿಯಲ್ಲಿ ಗಂಗೆನಿಟ್ಟುಕೊಂಡು ಇಬ್ಬರ ಹೆಂಡರ ಜೊತೆ ಸಂಸಾರ ಮಾಡ್ತಾ ಇದ್ದಾನಲ್ಲ, ಅದು ನಿಮಗೆ ಹೇಗೆ ಊರಿಗನ್ನು ಬಿಟ್ಟು ಸುಡುವನೋ ಶಿವ?
ಚಳಿ ಇದೆ ಎಂದು ಸುಡುವ ಬೆಂಕಿಯನ್ನು ಮುಷ್ಟಿಯಲ್ಲಿ ಬಚ್ಚಿಟ್ಟುಕೊಂಡರೆ ಕೈ ಸುಡದೆ ಇರಲಾರದು.
ಸುಡುವುದು ಅದರ ಧರ್ಮ.
ದುಷ್ಟ ಗುಣವುಳ್ಳವನಾದ ಹಾ ನಿನ್ನ ಮಾವ ಉಗ್ರನ ಕೋಪಕ್ಕೆ ನಮಗೆ ಕುತ್ತು ಬಂದಿತ್ತೆನ್ನುವುದೇ ನನ್ನ ಭಯ.
ನೋಡಿ, ನೀವೇನು ಭಯ ಪಡಬೇಡಿ. ನಿಮ್ಮನ್ನು ಬಯಸಲು ಈ ದೇವಿಕಾ ಅಂದ ಮೇಲೆ ನಮ್ಮ ಮಾವನನ್ನು ಒಪ್ಪಿಸುವುದು ನನಗೆ ಬಿಡಿ. ನವಿಲಿನ ಹಾಗೆ ನಟಿಸುವ ಈ ದೇವಿಕಳ ಮನಸ್ಸಿಗೆ ನಿಮ್ಮ ತೋಳತೆ ಕಿಲಿ ಬಿಗಿದಪ್ಪಿ ಒಂದು ಹಾಡನ್ನು ಹೊರಹೊಮ್ಮಿಸಬಾರದೆ?
ಸಕ್ಕರೆಗೆ ಇರುವೆ ಸಂಘ, ನನಗೆ ನಿನ್ನ ಸಂಘ. ನಾನು ಇರುವೆ ಅಲ್ಲ, ನೀನು ಸಕ್ಕರೆಯಲ್ಲ. ಚೆಲುವೆ, ಸಿಹಿಯಾದ ನಿನ್ನ ತುಟಿಯಿಂದ ಸಿಹಿ ಚುಂಬನ ನೀಡುಬಾರೇ ನನ್ನ ಚೆಲುವೆ.
ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ. ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಅಂಗವು ಯಾಮಿನಿ, ನಿನ್ನ ಚಂದ ಯಾಮಿನಿ, ನಿನ್ನ ಪರ್ಶವೋ ಚಂದ ಯಾಮಿನಿ ಯಾಮಿನಿ ಯಾಮಿನಿ. ನಿನ್ನ ಹುಟ್ಟವು ಚಂದ ಯಾಮಿನಿ, ಯಾಮಿನಿ, ಸುಸ್ತಾನವು ಚಂದ ಯಾಮಿನಿ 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 ಯಾಮಿನಿ. ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ಹುಡುಗನಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಕನ್ನಡಿಗೆ ಸ್ಫೂರ್ತಿ.
ಹಾ ದೇವಿಕಾ, ನಾನಿನ್ನು ಹೋಗಿ ಬರ್ತೇನೆ, ಮತ್ತೆ ಭೇಟಿಯಾಗುವೆ. ಬಾಯ್.
ಆಯ್ತು, ಹೋಗಿ ಬನ್ನಿ. ನಿಮ್ಮನ್ನು ನಾನೇ ಭೇಟಿಯಾಗಿ. ಬಾಯ್.
ಬಾಯ್.
ಲೋ ಬ್ರಹ್ಮ, ವೇಟ್ ಮಾಡು. ಇನ್ನು ಕೆಲವೇ ದಿನಗಳಲ್ಲಿ ನಿಮ್ಮ ಮನೆ ಆಗಮನ ಮಾಡುತ್ತಾಳೆ ಈ ನಾಗಲೋಕದ ನಾಗಿನಿ ದೇವಿಕಾ. ನೋಡುವಂತೆ ನಿನ್ನ ಸೇಡಿಗೆ ಸೇಡು ತೀರ್ಸ್ಕೊಂಡು ನಾನಾಡುವ ನಾಟಕಕ್ಕೆ ಸುಸ್ತಾಗಬೇಕು ನಿನ್ನ ಮನ. ಈ ದೇವಿಕಾ ದಯಮ್ಮ ಅಂದರೆ ದಯ ಮಾಡಿ ತೋರಿಸುತ್ತಾಳೆ. ನನಗೆ ಎದುರಾಗಿ ನಿಂತರೆ ಮಹಾಕಾಳಿ ದೇವಿಕಾ.